Nagadevathe mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಜನವಶ ಮಾಡುವಂತ ತಾಂತ್ರಿಕ ಅಂಜನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ vashikarna anjana, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಈ ವಿಡಿಯೋದಲ್ಲಿ ನಾವು ತಾಂತ್ರಿಕ ಅಂಜನದ ಬಗ್ಗೆ ನೋಡೋಣ ಅಂತ ಹೇಳಿದ್ವಿ. ತಾಂತ್ರಿಕ ಅಂದಿದ ತಕ್ಷಣ ನಿಮಗೆ ಶಾರ್ಟ್ ಟೈಮಲ್ಲಿ ನಿಮಗೆ ರಿಸಲ್ಟ್ ಸಿಗುವಂತ ವಿಧಾನನೇ ತಾಂತ್ರಿಕ. ಮಾಂತ್ರಿಕ ಅಂದಿದ ತಕ್ಷಣ ನಿಮಗೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮಾಂತ್ರಿಕ ಅಂದ್ರೆ ಮಂತ್ರ ತಂತ್ರದಿಂದ ಬರುವಂತದ್ದು. ಈಗ ಈ ತಾಂತ್ರಿಕ ಅಂಜನದ ಬಗ್ಗೆ ಡೀಟೇಲ್ಸ್ ನೋಡೋಣ. ಫಸ್ಟು ತಾಂತ್ರಿಕ ಅಂಜನ ಅಂದಿದ ತಕ್ಷಣ ಇದು ಏನೇನಕ್ಕೆ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ರೆ ನಿಮಗೆ ಜನವಶ ಮಾಡುತ್ತೆ, ಕಾರ್ಯಸಿದ್ಧಿ ಮಾಡುತ್ತೆ ಮತ್ತು ನಿಮಗೆ ಧನ ಆಕರ್ಷಣನು ಮಾಡುತ್ತೆ. ಆದ್ರೆ ಮೇಯ್ನ್ ಆಗಿ ನಿಮಗೆ ಜನವಶ ಕಾರ್ಯಸಿದ್ಧಿ ಆಗುತ್ತೆ. ಕಾರ್ಯಗಳು ನಿಮಗೆ ಇನ್ನೇನು 90% ಆಗೋಗಿದೆ ಅಂತ ಅನ್ನೋವಾಗ 10% ಅಲ್ಲಿ ನಿಮಗೆ ಎಲ್ಲೋ ನಿಮಗೆ ಮಿಸ್ಟೇಕ್ ಆಗುವಂಥದ್ದು ಅಥವಾ ಅಡೆತಡೆಯಿಂದ ಅದು ಸ್ಟಾಪ್ ಆಗುವಂಥದ್ದು ಆಗುತ್ತೆ. ಹಾಗಾಗಿ ಅದರಿಂದ ತುಂಬ ಅಪ್ಸೆಟ್ ಆಗುವಂಥವ್ರು ಸಾಕಷ್ಟು ಜನ ಇದ್ದೀರಿ. ಈಗ ಅಂತೂ ಗ್ರಹತಿಗಳು ಚೇಂಜ್ ಆಗಿದೆ, ರಾಹುಕೇತು ಟೈಮ್ಗಳು ಸಾಕಷ್ಟು ಬದಲಾವಣೆ ಆಗಿದೆ. ಹಾಗಾಗಿ ಎಂಥವ್ರಿಗೂ ಅಷ್ಟೇ ಏರುಪೇರು ಅನ್ನೋದು ಇರ್ತಾನೆ ಇರುತ್ತೆ. ಅಂಥವ್ರು ಇದನ್ನೆಲ್ಲ ನೀವು ಯೂಸ್ ಮಾಡ್ಕೋಬಹುದು. ಆ ತಾಂತ್ರಿಕ ಅಂಜನ ಏನು ಅಂತ ಅಂದ್ರೆ ಫಸ್ಟು ನಿಮಗೆ ಎಲ್ರಿಗೂ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಕಜ್ಜದ ಗೂಡು ಅನ್ನೋದು ಸಾಕಷ್ಟು ಜನಗಳು ಕೇಳಿದ್ದೀರಿ, ಸಾಕಷ್ಟು ಜನ ಅದನ್ನ ನೋಡಿರ್ಬೋದು. ಆದ್ರೆ ಅದರಲ್ಲಿ ಸ್ಪೆಷಲ್ ಏನು ಅಂತ ಅಂದ್ರೆ ಆ ಕಜ್ಜ ನೊಣ ಬಂದು ಮನುಷ್ಯನ ಕಾಲು ಹಿಡ್ದಿರುವಂತ ಜಾಗದಲ್ಲಿ ನೋಡಿ ಆ ಮಣ್ಣನ್ನು ಹುಷಾರಾಗಿ ತಂದು ಅದನ್ನ ಕ್ಲೀನಾಗಿ ನೀಟ್ ಮಾಡಿ ಅದರಿಂದ ಆ ಗೂಡನ್ನು ಕಟ್ಟುವಂಥದ್ದು ಇರುತ್ತೆ. ಅದು ಸಾಕಷ್ಟು ಸ್ಪೆಷಲ್ ಆಗಿರುತ್ತೆ. ಮತ್ತೆ ಇನ್ನೊಂದು ಸ್ಪೆಷಲ್ ಏನಂದ್ರೆ ಯಾವ ಮನುಷ್ಯರಿಂದನೂ ಆ ಥರದ್ದೆಲ್ಲ ತಗೊಳ್ಳಿಕ್ಕೂ ಆ ಥರ ಕಂಡಿಡಿಯುವಂಥದ್ದು ಯಾರಿಗೂ ಸಾಧ್ಯ ಇಲ್ಲ. ಹಾಗಾಗಿ ಆ ನೊಣ ಅನ್ನೋದೇ ಸ್ಪೆಷಲ್ ಆಗಿರುತ್ತೆ. ಜೊತೆಗೆ ಏನು ಅಂತ ಅಂದರೆ ಅದು ಕಟ್ಟುವಂಥ ಗೂಡಲ್ಲಿ ಅದು ಏನು ಮಾಡುತ್ತೆ ಅಂತ ಅಂದರೆ ಅದರ ಎಂಜಿಲು ಬೆರೆದಿರುತ್ತೆ. ಹಾಗಾಗಿ ಅದು ಸ್ಪೆಷಲ್ ಆಗು ಇರುತ್ತೆ. ಅದು ಕಟ್ಟುವಂಥ ಗೂಡೇ ತುಂಬ ಸ್ಪೆಷಲ್ ಆಗಿರುತ್ತೆ. ಹಾಗಾಗಿ ಅದು ತುಂಬ ಪವರ್ಫುಲ್ ಆಗಿರುತ್ತೆ. ಅದು ಜನ ಆಕರ್ಷಣೆಗೆ, ಕಾರ್ಯಸಿದ್ಧಿಗೆ ತುಂಬ ಸ್ಪೆಷಲ್ ಅಂತ ಅನ್ಬೋದು ಆ ಗೂಡು. ಹಾಗಾಗಿ ನೀವು ಆ ಕಜ್ಜದ ಗೂಡು ಎಲ್ಲಾದರೂ ಸಿಕ್ಕಿದ್ರೆ, ಕಜ್ಜ ಇದ್ರೆ ನೀವು ಅದನ್ನ ತಗೊಳ್ಳಿಕ್ಕೆ ಹೋಗ್ಬಾರ್ದು. ಯಾಕೆ ಅಂತ ಅಂದ್ರೆ ಅದು ನಿಮ್ಮ ಕರ್ಮ ಲಿಸ್ಟಲ್ಲಿ ಸೇರುತ್ತೆ. ಹಾಗಾಗಿ ಕಜ್ಜಗಳು ಈ ಮಳೆ ಟೈಮ್ಗಳಲ್ಲಿ ಸಾಕಷ್ಟು ಕಟ್ಟುವಂಥದ್ದು ಇರುತ್ತೆ. ಹಾಗಾಗಿ ಅದು ಹಿಂಗೆ ತಟ್ಟು ನೋಡಬೇಕು, ಅದ್ರ ಮೇಲೆ ನೀವು ತಟ್ಟಿ ನೋಡಬೇಕು. ಅದು ಕಜ್ಜ ಇಲ್ದಿರುವಂಥ ಗೂಡನ್ನು ನೀವು ನೀಟಾಗಿ ಎತ್ಕೋಬೇಕಾಗತ್ತೆ. ತಗೊಂಡು ಅದ್ರ ಜೊತೆಗೆ ಏನು ಮಾಡಬೇಕು ಅಂತ ಅಂದರೆ ನಿಮಗೆ ಹುತ್ತದ ಮಣ್ಣು ಸ್ವಲ್ಪ ನೀವು ಅದರಲ್ಲೇ ತಗೋಬೇಕು. ಅದ್ರ ಜೊತೆಗೆ ಅರಳಿ ಮರದ ಬೇರಿನ ಮಣ್ಣು ಸ್ವಲ್ಪ ತಗೋಬೇಕು. ಮತ್ತು ಒರಿಜಿನಲ್ ಪುಣುಗು ಅದಕ್ಕೆ ಹಾಕಬೇಕು ಸ್ವಲ್ಪ. ನಿಮಗೆ ಒರಿಜಿನಲ್ ಪುಣುಗು ಒಂದು ಡ್ರಾಪೇ ನಿಮಗೆ 1,500 ಮೇಲಿರುತ್ತೆ. ಅದನ್ನು ಒರಿಜಿನಲ್ ಆಗಿ ತಗೊಳ್ಳಿ. ಮತ್ತು ಅದಕ್ಕೆ ಒಂದು 2-3 ಹನಿ ಒರಿಜಿನಲ್ ಹನಿ ಜೇನುತುಪ್ಪವನ್ನು ಹಾಕಿ ಇದನ್ನೆಲ್ಲ ಅಮಾವಾಸ್ಯೆ ದಿನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಜನವಶ ಮಂತ್ರವನ್ನು ನೀವು ಪಠನೆ ಮಾಡಿ. ತುಂಬ ಪವರ್ಫುಲ್ ಆಗಿರುತ್ತೆ. ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಮಂತ್ರ ಇಲ್ಲ ಅಂದ್ರೂ ಏನೂ ತೊಂದರೆ ಇಲ್ಲ. ಯಾಕೆ ಅಂತ ಅಂದರೆ ಅದಕ್ಕಾದ ಸ್ಪೆಷಲ್, ಅದಕ್ಕಾದ ಮಹತ್ವ ಸಾಕಷ್ಟು ಇರುತ್ತೆ. ಅದನ್ನು ನೀವು ಎಲ್ಲಾದರೂ ಕಾರ್ಯಕ್ಕೆ ಹೋದಾಗ ಅಥವಾ ಕೆಲ್ಸಕ್ಕೆ ಹೋದಾಗ ಅದನ್ನು ನೀವು ಹಣೆಯಲ್ಲಿ ಒಂಚೂರು ಇಟ್ಕೊಂಡು anjana ಥರ ಇಟ್ಕೊಂಡು ಹೋದಾಗ ಅದು ತುಂಬ ಪವರ್ಫುಲ್ಲಾಗಿ ನಿಮ್ಮ ಕೆಲಸ ಮಾಡುತ್ತೆ. ಈ ತಾಂತ್ರಿಕ ಅಂಜನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಿಮಗೆ ಇದೆಲ್ಲ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಂತ ಅನ್ನೋರು, ನಾವು ಹುತ್ತದ ಮಣ್ಣು ಮತ್ತು ಕಜ್ಜ ಮಣ್ಣಿಂದ ಮಾಡಿರೋದಲ್ಲ, ನಾವು ಬೇರೆ ಥರದ anjana, ಜನವಶ ಧನವಶ ಕಾರ್ಯಸಿದ್ಧಿಕ್ಕಾಗಿಯೇ ನಾವು ಸ್ಪೆಷಲಾಗಿ ಮಾಡಿರುವಂಥ ಅಂಜನಗಳು ಸಿಗುತ್ತೆ. ಬೇಕಾಗಿರೋರು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೋಬೋದು. ಅದೇ ರೀತಿ anjana ಬಂದು ನಿಮಗೆ ಆಫೀಸ್ಗೆ ಹೋಗೋರು ಅಫಿಷಿಯಲಾಗಿ ಇಟ್ಕೊಳ್ಳೋಕ್ಕಾಗಲ್ಲ ನನಗೆ, ಅಥವಾ anjana ಇಟ್ಕೊಂಡ್ರೆ ಒಂಥರ ಮುಜುಗರ ಅನಿಸುತ್ತೆ ಅಂತ ಅನ್ನೋರು, ನಮ್ಮಲ್ಲಿ ನಿಮಗೆ ಜನವಶ, ಧನವಶ, ಕಾರ್ಯಸಿದ್ಧಿ, ಆಮೇಲೆ ಬಿಸ್ನೆಸ್ ಆಕರ್ಷಣ, ಬಿಸ್ನೆಸ್ ವಶ ಮತ್ತು ಆಸ್ತಿ ವಶ, ಈ ಥರದ್ದೆಲ್ಲ ನಮ್ಮಲ್ಲಿ ಯಂತ್ರಗಳು ಸಿಗುತ್ತೆ. ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಮತ್ತು ನಮ್ಮಲ್ಲಿ ನೋಡೋ ಅಂಜನಗಳು ಸಿಗಲ್ಲ ನಿಮಗೆ, ಮೀನ್ಸು ಸರ್ವಾಂಜನಗಳೆಲ್ಲ ಸಿಗಲ್ಲ. ಆದರೆ anjana ನೋಡಿ ಶಾಸ್ತ್ರ ಹೇಳುವಂಥ ವಿಧಾನ ಇದೆ. ಬೇಕಾಗಿರೋರು anjana ನೋಡುವಂಥ ವಿಧಾನ ಬೇಕು ಅಂತ ಅನ್ನೋರು ನಮ್ಮಲ್ಲಿ ಕಾಲ್ ಮಾಡಿ ಆನ್ಲೈನ್ ಮುಖಾಂತರನೇ ನೀವು ಡೀಟೇಲ್ಸ್ಗಳನ್ನು ಪಡ್ಕೋಬಹುದು. ಅಥವಾ ಬೆಂಗಳೂರಲ್ಲಿ ನಮ್ಮ ಆಫೀಸ್ ಇದೆ, ಬೇಕಾಗಿರೋರು ಇಲ್ಲೂ ಬಂದು ನೋಡಿಸ್ಕೋಬಹುದು. ಅಥವಾ ಆನ್ಲೈನ್ ಕನ್ಸಲ್ಟೇಷನ್ ಮೀನ್ಸ್ ನಿಮ್ಮ ಜಾತಕಗಳನ್ನ ತೋರ್ಸೋದಿರ್ಬೋದು, ಅಥವಾ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಿರ್ಬೋದು, ಅಥವಾ ಜಾತಕದ ಬಗ್ಗೆ ಡೀಟೇಲ್ಸ್ ಬೇಕಾಗಿರೋರು ನಮ್ಮನ್ನು ಸಂಪರ್ಕನೂ ಮಾಡ್ಬೋದು. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.